ಎಪ್ಪತ್ತರ ದಶಕದಲ್ಲಿ ಹವ್ಯಾಸಿ ರಂಗಭೂಮಿಗೆ ಹಬ್ಬದ ಸಡಗರ. ಈ ಸಮಯದಲ್ಲಿಯೇ ಹಲವಾರು ಹವ್ಯಾಸಿ ರಂಗ ಸಂಸ್ಥೆಗಳು ಹುಟ್ಟಿಕೊಂಡಿದ್ದು, ರಂಗಭೂಮಿಯ ಚಟುವಟಿಕೆಗಳು ಹಲವಾರು ಮಂದಿ ತೊಡಗಿಸಿಕೊಂಡಿದ್ದರು. ಅಂಥವರ ಸಾಲಿಗೆ ಹಿರಿಯ ರಂಗಕರ್ಮಿ ಪ್ರಸನ್ನ ಅವರು ಸಹ ಒಬ್ಬರಾಗಿದ್ದಾರೆ. ಪ್ರಸನ್ನ ಅವರು ಸೆಂಟ್ರಲ್ ಕಾಲೇಜಿನಲ್ಲಿ ಎಂ ಎಸ್ ಸಿ ಪದವಿ ಪಡೆದರೂ ಸಹ ಅವರ ಆಸಕ್ತಿ ಇದ್ದಿದ್ದು ರಂಗಭೂಮಿ ಕಡೆ. ಇದಕ್ಕಾಗಿ ಅವರು ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಗೆ ಸೇರ್ತಾರೆ. ಶಾಲೆಯಲ್ಲಿ ಇರುವಾಗಲೇ ಅವರು ಹಲವು ನಾಟಕಗಳನ್ನು ನಿರ್ದೇಶನ ಮಾಡ್ತಾರೆ. ನಾಟಕ ಶಾಲೆಯಲ್ಲಿ ಅಧ್ಯಯನದ ಬಳಿಕ ರಂಗಭೂಮಿಯಲ್ಲಿ ಹೆಚ್ಚಿನ ಅಧ್ಯಯನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವರು ಜರ್ಮನಿ, ರಷ್ಯಾ ಅಂತಹ ಹಲವು ವಿದೇಶಗಳಲ್ಲಿ ಪ್ರವಾಸ ಕೈಗೊಳ್ತಾರೆ. ರಂಗಭೂಮಿ ಮತ್ತು ಸಮಾಜ ಸೇವೆಯಲ್ಲಿ ಹಲವು ಸಾಧನೆ ಮಾಡಿರುವ ಪ್ರಸನ್ನ ಅವರು ಪೇಂಟಿಂಗಲ್ಲೂ ಅತ್ಯದ್ಭುತ ನೈಪುಣ್ಯತೆಯನ್ನು ಹೊಂದಿದ್ದಾರೆ. ಚಿತ್ರಕಲಾ ಪರಿಷತ್ತಲ್ಲಿ ಮೂರು ದಿನಗಳ ಕಾಲ ಇವರ ಪೇಂಟಿಂಗ್ನ ಅನಾವರಣವಾಗಲಿದೆ. ರಂಗಭೂಮಿ, ಸಮಾಜ ಸೇವೆ, ಪೇಂಟಿಂಗ್ನಲ್ಲೂ ತೊಡಗಿಸಿಕೊಂಡಿರುವ ಪ್ರಸನ್ನ ಅವರ ಅಭಿರುಚಿ ಬಗ್ಗೆ ಅವರೊಂದಿಗೆ ಚರ್ಚೆ ಮಾಡೋಣ ಬನ್ನಿ. ಸರ್ ನಮಸ್ಕಾರ ಸರ್. ರಂಗಭೂಮಿಯಲ್ಲಿ ನೀವು ತುಂಬಾ ಪ್ರಸಿದ್ಧಿ ಪಡೆದಿದ್ದೀರಿ. ಸೊ ಪೇಂಟಿಂಗ್ ಕ್ಷೇತ್ರದಲ್ಲಿ ಯಾವ ರೀತಿಯಾದ ಆಸಕ್ತಿ ಮತ್ತು ಹೇಗೆ?
ರಂಗಭೂಮಿ ಅನ್ನೋದು ದೃಶ್ಯ ಶ್ರವ್ಯ ಮಾಧ್ಯಮ. ಅಂದರೆ ಇದರಲ್ಲಿ ನೋಡ್ತೀವಿ ಮತ್ತು ಕೇಳ್ತೀವಿ, ಈ ಎರಡೂ ಸಂವೇದನೆಗಳ ಮೂಲಕ ಒಂದು ಕಲೆ ಸೃಷ್ಟಿಯಾಗುತ್ತೆ.
ಹಾಂ ಸರ್.
ದೃಶ್ಯ ಕಲೆಯಲ್ಲಿ ಕೇವಲ ನೋಡೋದ್ರ ಮೂಲಕ ಅದು ಆಗುತ್ತೆ. ಹಾಗಾಗಿ ತುಂಬ ದೂರವಾದ ಕಲೆ ಏನಲ್ಲ. ಮತ್ತು ನಾನು ಸಾಮಾನ್ಯವಾಗಿ ನಾಟಕದ ನಿರ್ದೇಶನ ಮಾಡುವಾಗ ಹೆಚ್ಚು ನೋಡಿ ಮಾಡುವುದೇ ಜಾಸ್ತಿ. ಈ ಬಿ ವಿ ಕಾರಂತರ ಬಗ್ಗೆ ಒಂದು ಮಾತಿದೆ, ಅವ್ರು ಹಾರ್ಮೋನಿಯಂ ಮುಂದೆ ಕೂತ್ರೆ ಅವರ ನಿರ್ದೇಶನ ಕಳೆ ಕಟ್ಟುತ್ತೆ ಅಂತ.
ಕರೆಕ್ಟ್.
ನನಗೆ ಕಣ್ಣಿಂದ ನಾನು ಗ್ರಹಿಸ್ತೀನಿ ಮೊದಲಿಂದಲೂ ಅಷ್ಟೇ.
ಹಾಂ ಹಾಂ
ಹಾಗಾಗಿ ಮೊದಲಿಂದಲೂ ನನಗೆ ಚಿತ್ರ ಬರೆಯೋದ್ರ ಬಗ್ಗೆ ಮತ್ತು ಕಣ್ಣಿನ ಗ್ರಹಿಕೆಯ ಬಗ್ಗೆ ಹೆಚ್ಚಿನ ಆಸಕ್ತಿ ಇದೆ, ಹೆಚ್ಚಿನ ಒಂದು ಇದು ಇದೆ ನನಗೆ ಅದರ ಬಗ್ಗೆ. ಹಾಗಾಗಿ ಇದು ಹೊಸದೇನಲ್ಲ, ಆದರೆ ದೃಶ್ಯ ಕಲೆಯ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಿರೋದು ಇದೇ ಮೊದಲನೇ ಸಲ.
ಹಾಂ ಹಾಂ ಓಕೆ. ಹಾಗಾದರೆ ಇಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನೀವು ನಾಟಕ ಒಂದು ಕಡೆ, ಒಂದು ಕಡೆ ರಂಗಭೂಮಿ, ಇನ್ನೊಂದು ಕಡೆ ಸಮಾಜ ಸೇವೆ ತೊಡಸ್ಕೊಂಡಿರ್ತೀರಾ. ಸೊ ಈ ಎಲ್ಲ ಬ್ಯುಸಿ ಶೆಡ್ಯೂಲಲ್ಲೂ ನಿಮಗೆ ಯಾವ ಸಮಯದಲ್ಲಿ ನಿಮ್ಮ ಚಿತ್ರಗಳನ್ನ ನೀವು ಬಿಡಿಸೋದಕ್ಕೆ ಸಮಯ ತೊಗೊಂಡ್ರಿ?
ಇದು ಚಿತ್ರಗಳನ್ನು ನಾವು ನಮ್ಮ ವೃತ್ತಿಯ ಸಂದರ್ಭದಲ್ಲಿ ಹಲವು ರೀತಿಯಲ್ಲಿ ಬಿಡಿಸ್ತಾ ಇರ್ತೀವಿ. ಉದಾಹರಣೆಗೆ ಪ್ರತಿ ಪ್ರೊಡಕ್ಷನ್ ಮಾಡುವಾಗಲೂ ಅದಕ್ಕೆ ಡ್ರಾಯಿಂಗ್ಸ್ ಮಾಡ್ತೀವಿ, ಡಿಸೈನ್ ಮಾಡ್ತೀವಿ, ಸ್ಕೆಚ್ ಮಾಡ್ತೀವಿ. ಆಮೇಲೆ ಚರಕದ ಇಡೀ ಡಿಸೈನಿನ ಒಂದು ರೀತಿಯ ಆರಂಭಿಕವಾಗಿ ಅಂತೂ ಸಂಪೂರ್ಣವಾಗಿ ನನ್ನದೇ ಭಾರ ಆಗಿತ್ತು. ಅದರಿಂದ ನಾನು ಟೆಕ್ಸ್ಟೈಲ್ ಡಿಸೈನ್ನಲ್ಲಿ, ಆಮೇಲೆ ಪ್ರಿಂಟಿಂಗಲ್ಲಿ, ವುಡ್ ಬ್ಲಾಕ್ ಪ್ರಿಂಟಿಂಗಲ್ಲಿ, ಇದರಲ್ಲೆಲ್ಲ ನನ್ನನ್ನು ತುಂಬ ಗಾಢವಾಗಿ ತೊಡಗಿಸ್ಕೊಂಡಿದ್ದಿದೆ.
ಹ್ಞೂ ಸರ್.
ಈಗ ಕೆಲವು ವರ್ಷಗಳಿಂದ ನಾನು ಓಡಾಡುವಾಗ ಏನು ಮಾಡ್ತೀನಿ ಅಂತಂದರೆ, ನನ್ನ ಜೊತೆಗೆ ಒಂದು ಐಪ್ಯಾಡನ್ನು ನಾನು ತೊಗೊಂಡು ಹೋಗ್ತೇನೆ. ಆ ಐಪ್ಯಾಡನ್ನು ತೊಗೊಂಡು ಹೋಗ್ತೇನೆ ಮತ್ತು ಆ ಐಪ್ಯಾಡಲ್ಲಿರುವ ಎಲೆಕ್ಟ್ರಾನಿಕ್ ಪೆನ್ಸಿಲ್ ಬಳಸಿ ಚಿತ್ರಗಳನ್ನು ಬಿಡಿಸೋದು ಮಾಡ್ತಾ ಇರ್ತೀನಿ ನಾನು.
ಹಾಂ
ಹಾಗೆ ಮಾಡಿ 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 ಅದು ನೂರಾರು ಚಿತ್ರಗಳು ನನ್ನ ಐಪ್ಯಾಡಲ್ಲಿದೆ. ಅದು ಅದನ್ನು ಡಿಜಿಟಲ್ ಪ್ರಿಂಟ್ ತೆಗೆದು ಈಗ ತೋರಿಸ್ತಾ ಇರೋದು.
ಹಾಂ ಹಾಂ
ಹಾಗಂತ ನಾನು ಬರೀ ಡಿಜಿಟಲ್ ಪ್ರಿಂಟಿಂಗ್ ಮಾಡೋನಲ್ಲ ಅಥವಾ ಐಪ್ಯಾಡಿನ ಎಲೆಕ್ಟ್ರಾನಿಕ್ ಪೆನ್ಸಿಲ್ ಬಳಸಿ ಮಾಡಿದ್ದಲ್ಲ. ಬಟ್ ಈ ಸಲ ತೋರಿಸ್ತಾ ಇರೋ ಚಿತ್ರಗಳು ಐಪ್ಯಾಡಿಂದ ಮಾಡಿರೋ ಚಿತ್ರಗಳು. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಈ ಎಲ್ಲ ಚಿತ್ರಗಳಲ್ಲಿ ರಂಗಭೂಮಿ ಮತ್ತು ದೃಶ್ಯಕಲೆಯ ತುಂಬ ನಿಕಟವಾದ ಸಂಬಂಧ ಕಾಣುತ್ತೆ. ಅಲ್ಲೆಲ್ಲವೂ ಪಾತ್ರಗಳು ಕಾಣಿಸ್ತವೆ.
ಅದು ಈ ಸರಿ ನಿಮ್ಮ ಇದಕ್ಕೆ ನೀವು I high tech touch ಕೊಟ್ಟಿದ್ದೀರಾ ಅಂತ, digital touch.
High tech ಚ ಟಚ್ ಕೊಟ್ಟಿದ್ದೀನಿ ಅನ್ನೋಕ್ಕಿಂತ ಅದರ ಆಸರೆ ಪಡೆದಿದ್ದೀನಿ ಅಂತ ಅನ್ನೋದು ಹೆಚ್ಚು ಸೂಕ್ತ ಆಗುತ್ತೆ.
ಹಾಂ
ಯಾಕೆಂದರೆ ಎಲೆಕ್ಟ್ರಾನಿಕ್ ಪೆನ್ಸಿಲಲ್ಲಿ ಅಳಿಸ್ಬೋದು, ಪೆನ್ಸಿಲಲ್ಲಿ ಅಳಿಸೋದು ಕಷ್ಟ.
ಹೌದು.
ಪೆನ್ಸಿಲಲ್ಲಿ ಒಂದು ಗೆರೆ ಗೀಚಿದ್ರೆ ಅಂದರೆ ಆ ಗೆರೆ ಸ್ಥಾಯಿಯಾಗಿ ಉಳಿದು ಬಿಡುತ್ತೆ. ರಬ್ಬರಲ್ಲಿ ಅಳಿಸ್ಬೋದು, ಬಟ್ ಅದು ಅಷ್ಟು ಚೆಂದ ಕಾಣಲ್ಲ. ಇಲ್ಲಿ ಅದು ಗೊತ್ತೇ ಇಲ್ಲದಂಗೆ ಅಳಿಸ್ಬೋದು. ಅದು ಒಂದು ಆಸರೆ ಅನ್ನೋದು ಒಂಥರ ಈ ಕ ಕೈಗೆ ಗೂಟ ಹಾಕೊಂಡಂಗೆ ಅದನ್ನು ಪಡೆದಿದ್ದೀನಿ.
ಹಾಂ
ಅದರಿಂದಲೇ ಹೇಳಿದೆ, ಹಾಗೆ ಪಡಿದೇನೂ ನಾನು ಚಿತ್ರಗಳನ್ನು ಬರೆದಿದ್ದೇನೆ. ಆದರೆ ಈ ಸರಿ ನಾವು ಮಾಡ್ತಿರೋದು ಮಾತ್ರ ಈ ತರಹದ ಚಿತ್ರಗಳು.
ಯಾವತ್ತಿಂದ ಕಾರ್ಯಕ್ರಮ ಇದನ್ನು ಆಯೋಜನೆ ಆಗಿದೆ ಸರ್?
ಇದು ಮೂವತ್ತನೇ ತಾರೀಕು ಇದರ ಪ್ರಿವ್ಯೂ ಮತ್ತು ಇನಾಗ್ರೇಷನ್ ಇರುತ್ತೆ. ಸಾರ್ವಜನಿಕರಿಗೆ ಮೂವತ್ತೊಂದು ಒಂದು ಎರಡು ಚಿತ್ರಕಲಾ ಪರಿಷತ್ತಿನ ನಾಲ್ಕನೆಯ ಗ್ಯಾಲರಿಯಲ್ಲಿ ಇರುತ್ತೆ. ಮತ್ತು ಈ ಚಿತ್ರ ಪ್ರದರ್ಶನ ಮಾಡ್ತಿರೋದರ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಮಾರಾಟವಾಗುವ ಪ್ರತಿಯೊಂದು ಚಿಕ್ಕಾಸು ಕೂಡ ಮೈಸೂರಿನಲ್ಲಿ ನಾನು ಆರಂಭಿಸಿರುವ Indian Institute for Educational Theatre, ಭಾರತೀಯ ಶೈಕ್ಷಣಿಕ ರಂಗಭೂಮಿ ಸಂಸ್ಥೆ, ಆ ಸಂಸ್ಥೆಯ ಇಡಿಗಂಟನ್ನು ಮಾಡಲಿಕ್ಕಾಗಿ ನಾನು ಕೊಡ್ತಾ ಇದ್ದೇನೆ.
ಸರ್
ಅದರಿಂದ ಈ ಚಿತ್ರ ಕೊಳ್ಳುವ ಪ್ರತಿಯೊಬ್ಬರಿಗೂ ಅದನ್ನು ಡೊನೇಷನ್ ಅಂತ ಪರಿಗಣಿಸಲಾಗುತ್ತೆ. ಮತ್ತು ಅವರಿಗೆ ಅದರ ಏಯ್ಟಿ ಜಿ ಸರ್ಟಿಫಿಕೇಟ್ ಕೂಡ ಸಿಕ್ಕತ್ತೆ. ಇದು ಬಹಳ ಮುಖ್ಯವಾಗಿ ಮಗುವಿಗೆ, ಮಗುವಿನ ಶಿಕ್ಷಣಕ್ಕೆ ಸಂಬಂಧಪಟ್ಟ ಮೊತ್ತ ಮೊದಲ ಸಂಸ್ಥೆ ಇದು ಇಡೀ ಭಾರತ ದೇಶದಲ್ಲಿ.
ಓ
ಇದಕ್ಕೆ ಎಲ್ಲರೂ ಸಹಾಯ ಮಾಡಲಿ ಅನ್ನೋ ಒಂದು ಆಶಯದಿಂದ ನಾನು ಈ ಪ್ರದರ್ಶನವನ್ನು ಮಾಡ್ತಾಯಿದ್ದೀನಿ.
ಸರ್, ಹಂಗಂದ್ರೆ ಈಗ ನಿಮ್ಮ ಈ ಪೇಂಟಿಂಗ್ ಆಸಕ್ತಿ ಬರೋದಕ್ಕೆ ಯಾರು ಪ್ರೇರಣೆ ಅಥವಾ ಹೇಗೆ?
ತುಂಬ ಜನ ಪ್ರೇರಕರಿದ್ದಾರೆ. ಮೊದಲನೇದಾಗಿ ನನ್ನ ಗುರುಗಳೇನೆ, ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿದ್ದ ಅಲ್ಕಾಜಿ ಅವರೇನೆ ತುಂಬ ಗಾಢವಾಗಿ ಚಿತ್ರಕಲೆಯಲ್ಲಿ ಸಂಬಂಧ ಹೊಂದಿದ್ದವರು. ಅವರು ಅವರ ಮೂಲಕವೇ ನಾನು ಎಮ್ ಎಫ್ ಹುಸೇನ್ ಅವ್ರನ್ನ ಫಸ್ಟ್ ಭೇಟಿಯಾಗಿದ್ದು, ಕೆ ಜಿ ಸುಬ್ರಹ್ಮಣ್ಯ ಅವ್ರನ್ನ ಭೇಟಿಯಾಗಿದ್ದು, ಆಮೇಲೆ ರಾಮ್ ಕುಮಾರ್ನ ಭೇಟಿಯಾಗಿದ್ದು, ಸುಮಾರು ಜನನ ನಾನು ಆ ನಂತರ ಹೆಬ್ಬಾರರು ಪರಿಚಯ ಆದರು, ಆಮೇಲೆ ಇನ್ನಾರು ಪರಿಚಯ ಆದರು. ಹೀಗೆ ನನಗೆ ಮೊದಲಿಂದಲೂ ತುಂಬ ಈ ಕ್ಷೇತ್ರದ ಮತ್ತು ಈ ಕ್ಷೇತ್ರದ ದೊಡ್ಡ ಕಲಾವಿದರ ಪರಿಚಯ ಇದೆ. ನನ್ನ ನಂತರ ಬಂದ ಕರ್ನಾಟಕದ ತುಂಬ ಒಳ್ಳೆಯ ಕಲಾವಿದರೆಲ್ಲರೂ ಒಂದು ರೀತಿಯಲ್ಲಿ ಅವರಿಗೆ ನಾಟಕದಲ್ಲಿ ಆಸಕ್ತಿ, ನನಗೆ ಚಿತ್ರಕಲೆಯಲ್ಲಿ ಆಸಕ್ತಿ. ಆದ್ದರಿಂದ ಅವಳು ಶೀಲಾ ಗೌಡ ಇರಲಿ, ಅಥವಾ ಪುಷ್ಪಮಾಲ ಇರಲಿ, ಅಥವಾ ನಮ್ಮ ಮೈಸೂರಿನ ಹರ್ಷ ಇರಲಿ, ಅಥವಾ ಇನ್ಯಾರೇ ಇರಲಿ, ದ್ವಾರಕಿ, ಇವರೆಲ್ಲರೂ ಕೂಡ ನನ್ನ ಜೊತೆಗೆ ಒಡನಾಡಿದ್ದು ತುಂಬ ಇದೆ.
ಹಾಂ ಸೊ ನಿಮ್ಮ ಕೈಗುಂಚದಲ್ಲಿ ಅರಳುವ ಏನು ಕಲಾಕೃತಿಗಳು ಇದ್ದಾವೆ, ಅಂಥ ಟೈಮಲ್ಲಿ ನಿಮಗೇನಾದರೂ ಈ ರಂಗಭೂಮಿನ ಇದು ಸಮಸ್ಯೆಗಳು, ಸವಾಲುಗಳು ಹಲವು ಸಹ ಇರ್ತವೆ. ಇಲ್ಲೂ ಸಹ ಅಂಥ ಸವಾಲುಗಳು ಏನಾದರೂ ಎದುರಾಗಿದ್ವಾ?
ಅಲ್ಲ, ಇಲ್ಲಿ ಇದು ಹೇಳಿದ್ನಲ್ಲ, ಇವೆರಡರಲ್ಲೂ ಈ ಎಲ್ಲವೂ ಕೌಶಲ್ಯ ಮೂಲದ ಕಲೆಗಳು. ನನ್ನ ಪ್ರಕಾರ ಕಲೆ ಅನ್ನೋದೇ ಕೌಶಲ್ಯ ಮೂಲದಿಂದ ಬಂದದ್ದು. ಅದರಲ್ಲಿ ಸೃಜನಶೀಲತೆ ಅಂತನ್ನೋದು ನಂತರ ಬರುತ್ತೆ. ಅಂದರೆ ನೀವು ನಿಮ್ಮ ಕೌಶಲ್ಯವನ್ನು ಸಿದ್ಧಿಸಿದ ನಂತರವೇ ನಿಮ್ಮ ಆತ್ಮ ವಿಕಸಿತ ಆಗುತ್ತೆ, ಆಮೇಲೆ ನಿಮಗೆ ಇದು ಸೃಜನಶೀಲತೆ ಸಿಕ್ಕತ್ತೆ. ಹಾಗಾಗಿ ನನಗಿದ್ದ ಸಮಸ್ಯೆ ಈ ದೃಶ್ಯಕಲೆಯ ಕೌಶಲ್ಯವನ್ನು ರೂಢಿಸ್ಕೊಳ್ಳೋದು, ಅದನ್ನು ನಾನು ಮಾಡ್ತಾ ಬಂದಿದ್ದೇನೆ. ಮತ್ತು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿ ಅಂತ ಒಂದು ಕೆಲಸ ಏನು ಮಾಡಿದ್ದೀನಿ ಅಂದರೆ, ಆರಂಭದಲ್ಲೇ ಎಲ್ಲನೂ ಮಾಡೋದು ಬೇಡ ಅಂದ್ಬಿಟ್ಟು ಬಣ್ಣ ದೂರ ಇಟ್ಟಿದ್ದೀನಿ.
ಹಾಂ,
ನನ್ನ ಈ ಪ್ರದರ್ಶನದಲ್ಲಿ ಕಪ್ಪು ಬಿಳುಪಿನ ಚಿತ್ರಗಳವು, ಅದರಲ್ಲಿ ರೇಖೆಗಳಿದೆ ಮತ್ತು ಆಕಾರಗಳಿದೆ, ಬಣ್ಣ ಇಲ್ಲ.
ಬಣ್ಣ
ಯಾಕೆಂದರೆ ಬಣ್ಣ ಅನ್ನೋದು ಒಂದು ದೊಡ್ಡ ಅದು ಸಾಗರ ಇದ್ದಾಗೆ, ಅದರೊಳಗೆ ಹೋದರೆ ಮುಳುಗಿ ಬಿಡೋ ಸಾಧ್ಯತೆ ಇರುತ್ತೆ ಅನ್ನೋ ಕಾರಣಕ್ಕೆ ಬಣ್ಣವನ್ನು ಆಚೆಗಿಟ್ಟು ನಾನು ಇದನ್ನು ಮಾಡಿದ್ದೀನಿ. ಮುಂದೆ ಯಾವಾಗಾದರೂ ನನಗಿಲ್ಲ ಇದು ಸಾಧಿಸಿದೆ ಅಂತ ಕಂಡಾಗ ಬಣ್ಣವನ್ನು ಬಳಸಿದ್ರು ಬಳಸ್ತೇನೆ.
ಸುಳ್ಸು. ಈಗ ನಿಮ್ಮ ರೇಖಾಚಿತ್ರ ಅಂತ ಏನಪ್ಪ ಹೇಳಿದಿರಿ ಸರ್, ರೇಖಾಚಿತ್ರದಲ್ಲಿ ಸಮಾಜಕ್ಕೆ ಅಥವಾ ಏನಾದರೂ ಸಂದೇಶ ಕೊಡುವಂಥದ್ದು ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ಅದಕ್ಕೆ ಹೇಳಿದ್ದು ನಾನು, ಇದು ಇವೆಲ್ಲವೂ ಪಾತ್ರಗಳು ಅಂತ. ಇದರಲ್ಲಿ ಉದಾಹರಣೆಗೆ ಹಿಂಸೆ, ಆ ಹಿಂಸೆಗೆ ಪ್ರತಿಯಾಗಿ ಅಹಿಂಸೆ, ಇದು ಇದರ ವಿಶ್ಲೇಷಣೆ ಕಂಡುಬರುತ್ತೆ. ಹಿಂಸೆ ಎಲ್ಲಿಂದ ಹುಟ್ಟತ್ತೆ, ಹೇಗೆ ಹುಟ್ಟತ್ತೆ, ಯಾಕೆ ಹಿಂಸಕನಾಗ್ತಾನೆ ಒಬ್ಬ ಮನುಷ್ಯ? ಅದು ಹಿಂಸೆ ಅಂತನ್ನೋದು ಬರೇ ಒಂದು ಇಡೀ ಸಮಾಜಕ್ಕೆ ಅಥವಾ ಇಡೀ ಒಂದು ಗುಂಪಿಗೆ ಕಂಡದ್ದ ಅಥವಾ ವೈಯಕ್ತಿಕವಾಗಿ ಕೂಡ ಇರುತ್ತ ಅಂತ. ಯಾಕೆಂದರೆ ಇವತ್ತು ನಮ್ಮನ್ನು ಕಾಡ್ತಿರೋದೇ ಆ ರೀತಿಯ ಹಿಂಸೆ. ಮತ್ತು ಇವತ್ತು ನಮಗೆ ಹಿಂಸೆ ನಮ್ಮನ್ನು ಕಾಡ್ತಿರೋದು ಯಾಕೆ ಅಂತಂದರೆ, ನಾವು ಮಾಡ್ಕೊಂಡಿರೋ ವ್ಯವಸ್ಥೆಯೇ ಹಿಂಸೆಯ ಪ್ರೇರಕವಾದದ್ದು.
ಇದು ಎಷ್ಟು ಯಾಂತ್ರೀಕರಣಗೊಂಡ್ಬಿಟ್ಟಿದ್ದೇವೆ ಅಂದರೆ, ಈ ಯಾಂತ್ರೀಕರಣದಿಂದ ಅವಸರ ಪ್ರಕೃತಿ ಅನಿವಾರ್ಯ. ಯಾರ ಮಾತು ಕೇಳೋಕ್ಕಾಗಲ್ಲ, ಯಾರ ಕೃತಿಯನ್ನು ನೋಡೋಕ್ಕಾಗಲ್ಲ, ಯಾರಿಗೂ ತಾಳ್ಮೆ ಇರೋದಿಲ್ಲ. ಅದು ರಸ್ತೆಯಲ್ಲಿ ವಾಹನ ಓಡಿಸೋವಾಗಿರಲಿ, ಅಥವಾ ಆಫೀಸಲ್ಲಿ ತನ್ನ ಕೆಳ ನೌಕರನ ನೋಡುವಾಗಿರಲಿ, ಅಥವಾ ಚಿತ್ರಕಲೆ ಬಿಡಿಸೋವಾಗಿರಲಿ, ಈ ಒಂದು ಅತಿಯಾದ ಅವಸರ ಪ್ರವೃತ್ತಿಯಿಂದ ಹಿಂಸೆ ಹುಟ್ಟುತ್ತೆ.
ಹಾಂ, ಹೌದು,
ಮೂರು ವರ್ಷಕ್ಕೆ ನಾನು ಎಲೆಕ್ಟ್ ಆಗಿರ್ತೀನಿ, ಐನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ, ಮೂರು ವರ್ಷದಲ್ಲ ತಗೊಳ್ಬೇಕು ಅನ್ನೋ ಅವಸರದಲ್ಲಿ ಒಬ್ಬ ರಾಜಕಾರಣಿ ಹಿಂಸಾತ್ಮಕನಾಗ್ತಾನೆ.
ಆಯ್ತು, ವಾಪಸ್
ಎರಡು ವರ್ಷಕ್ಕೆ ನನಗೆ ಪ್ರಮೋಷನ್ ಸಿಕ್ಕಿದೆ, ಆಮೇಲೆ ನಾನು ಇಲ್ಲಿಂದ ರಿಟೈರ್ ಆಗಿ ಹೊಟ್ಟೋಗ್ತೀನಿ ಅನ್ನೋ ಹಿಂಸೆನಲ್ಲಿ ಅವಸರದಲ್ಲಿ ಒಬ್ಬ ನಿರ್ದೇ ಒಬ್ಬ ಅಧಿಕಾರಿಯೋ ಅಥವಾ ಒಬ್ಬ ನ್ಯಾಯಾಧೀಶನೋ ಹಿಂಸಕನಾಗುವ ಸಾಧ್ಯತೆ ಇರುತ್ತೆ.
ಹೌದು,
ನಾನು ಹಿಂಸಕನಾಗುವ ಸಾಧ್ಯತೆ ಇರುತ್ತೆ. ಒಬ್ಬ ಪೂಜಾರಿ, ಒಬ್ಬ ಸನ್ಯಾಸಿ, ಒಬ್ಬ ಮಠಾಧೀಶ, ಇದೇ ಕಾರಣಕ್ಕಾಗಿ ಮಠಾಧೀಶರು ಸನ್ಯಾಸಿಗಳು ಹಿಂಸಕರಲ್ಲ, ಆಗಿರಲಿಲ್ಲ. ಈಗ ಅವರೆಲ್ಲರಿಗೂ ಅವಸರ, ನಂದು ದೊಡ್ಡ ಸಂಸ್ಥೆನ ಕಟ್ಬಿಡ್ತೀನಿ, ಸ್ಥಾವರ ಕಟ್ತೀನಿ, ಸ್ಥಾವರ ಕಟ್ತೀನಿ ಅಂದ್ಬಿಟ್ಟು ಜಂಗಮವನ್ನು ಬದಿಗೊತ್ತಿ ಕೇವಲ ಸ್ಥಾವರ ಪ್ರಣೀತವಾದ ಈ ಜಗತ್ತಿರೋದ್ರಿಂದ ಹಿಂಸೆ ಬರ್ತಾ ಇದೆ.
ಸರಿ, ಮತ್ತೆ ಗೊತ್ತು.
ಅದೇ ಈ ಚಿತ್ರಗಳ ಕೇಂದ್ರ ಬಿಂದು.
ಹಾಂ ಸರ್, ಈಗ ಈಗ ಕಲಾವಿದರಾಗಿ ಈಗ ಇತ್ತೀಚಿನ ದಿನಗಳಲ್ಲಿ, ಈಗ ಆಧುನಿಕ ಯುಗ, ನಿಮಗೆ ಏನಾದರೂ ಬೆರಳ ತುದಿಯಲ್ಲಿ ಎಲ್ಲ ಸಿಗುವಂಥ ಕಾಲ ಬಂದಿದೆ ಸರ್. ನಿಮಗೆ ಎ ಹಾಕಿದ್ರೆ ಪ್ರತಿಯೊಂದು ಸಹ ನಮಗೆ ಯಾವ ರೀತಿ ಬೇಕೋ ಆ ರೀತಿಯಾದ ಬ ಚಿತ್ರಗಳು ನಮಗೆ ರೂಪುಗೊಳ್ಳುತ್ತೆ. ಇಂತಹ ಸಮಯದಲ್ಲಿ ಒಬ್ಬ ಕಲಾವಿದ ಸ್ಟ್ಯಾಂಡ್ ಹೇಗಿರಬೇಕು?
ನೋಡಿಯಪ್ಪ, ಅದು ಒಬ್ಬ ಟಾಟಾನಿಗೆ, ಬಿರ್ಲಾನಿಗೆ, ಅಂಬಾನಿ, ಅಡಾನಿಗೆ ಒಳ್ಳೆಯದು. ಅವ್ರಿಗಾಗೆ ಮಾಡಿರೋದು ಇವೆಲ್ಲ ಸವಲತ್ತುಗಳನ್ನು. ಈ ಎ ಐ ಇರಲಿ ಅಥವಾ ಕಂಪ್ಯೂಟರ್ ಇರಲಿ, ಇದೆಲ್ಲ ಬಂದಿರೋದು ಮೂಲತಃ ಮಾರ್ಕೆಟಿಗಾಗಿ.
ಹ್ಞೂ
ನಮಗಳಿಗೆ ನನ್ನ ಕೈ, ನನ್ನ ಕಾಲು, ನನ್ನ ಕಣ್ಣು, ನನ್ನ ದೃಷ್ಟಿಗೆ ಬದ್ಧನಾಗಿ ಉಳಿದಷ್ಟು ದಿನ ನಾನು ಅಹಿಂಸಕನಾಗಿರುವ, ಒಳ್ಳೆಯ ಮನುಷ್ಯನಾಗಿರುವ ಸಾಧ್ಯತೆ ಕೊಂಚ ಹೆಚ್ಚಿರುತ್ತೆ. ಆಗಲೂ ನಾನು ಹಿಂಸಕನಾಗ್ಬೋದು, ಆದರೆ ಆವಾಗ ಕಡಿಮೆ ಹಿಂಸಕನಾಗ್ತೇನೆ. ಆವಾಗ ಸಮಾಜ ನನ್ನನ್ನು ಹಿಡಿದಿಡುವ ಸಾಧ್ಯತೆ ಇರುತ್ತೆ, ಸಂಸ್ಕೃತಿ ನನ್ನ ನನಗೆ ಮಾರ್ಗದರ್ಶನ ನೀಡುವ ಸಾಧ್ಯತೆ ಇರುತ್ತೆ. ಈಗ ಅದೆಲ್ಲ ಕುಸಿದು ಹೋಗಿದೆ. ಇವತ್ತು ಬರೇ ಅಂಬಾನಿ ಅಡಾನಿ ಅಲ್ಲ, ನಾವು ಮಾರ್ಕೆಟ್ ಡ್ರಿವನ್ ಆಗಿದ್ದೀವಿ.
ಎ ಐ ಬಂದು ಕಲಾವಿದರು ಪೆಟ್ಟು ಕೊಡ್ತಾ ಇದೆ ಅಂತ ಅನಿಸ್ತಾ
ಅಲ್ಲ, ಕಲಾವಿದರಿಗೇನ್ರಿ ಸಭ್ಯತೆಗೆ ಪೆಟ್ಟು ಕೊಡ್ತಾ ಇದೆ. ಈಗ ಸಭ್ಯತೆಗೆ ಪೆಟ್ಟು ಕೊಟ್ಟಾಗ ಸಭ್ಯತೆಯ ಕಮ್ಯುನಿಕೇಷನ್ನಿಗೆ ಪೆಟ್ಟು ಬೀಳದೆ ಇರುತ್ತಾ? ಅಂದರೆ ಇಡೀ ಮನುಷ್ಯನೇ ಸತ್ತಾಗ ಅವನ ಕೈ ಪೆಟ್ಟು ಬೀಳುತ್ತಾ ಸರ್ ಅಂತ ನೀವು ಕೇಳ್ದಂಗಿದೆ. ಇಡೀ ಮನುಷ್ಯನೇ ಸಾಯ್ತಿರೋವಾಗ ಅವನ ಕೈ, ಕಾಲು, ಕಣ್ಣು, ಅವನ ಆತ್ಮ, ದೇಹ, ಅವನ ಒಳಿತು ಎಲ್ಲವೂ ಪೆಟ್ಟಾಗತ್ತೆ.
ಅಲ್ಲ.
ಇದು ಒಂದು ರೀತಿಯ ಸಭ್ಯತೆಯ ನಾಶದ ಕಾಲ ಇದು. ಆ ಕಾಲದಲ್ಲಿ ನಾನು ಇದನ್ನು ನೋಡಿ ಕೂಡ ಸಂತೋಷವಾಗಿರುವ ಪ್ರಯತ್ನವಾಗಿ ಈ ಚಿತ್ರಕಲೆಯನ್ನು ಮಾಡಿದ್ದೇನೆ. ಇದನ್ನು ನೋಡಿದವ್ರಿಗೂ ಅವರು ಮತ್ತಷ್ಟು ಗಾಬರಿಯಾಗಿ ವಾಪಸ್ ಹೋಗಬೇಕಾದ ಅಗತ್ಯ ಇರಬಾರ್ದು ಅನ್ನೋ ಥರ ಪ್ರತಿಜ್ಞೆ ಮಾಡಿದ್ದೇನೆ. ಅವು ಆ ಚಿತ್ರದಲ್ಲಿ ಆಶೆ ಇದೆ, ಆಶಾಭಾವನೆ ಇದೆ, ಸಂತೋಷ ಇದೆ. ಯಾಕೆ ಅಂತಂದರೆ ಕಡೆಯಲ್ಲಿ ನಾನು ಬದುಕಿರೋದ್ರಿಂದ ನಂಗೆ ಅದು ಬೇಕು, ನನಗೆ ಸಂತೋಷ ಬೇಕು, ಈ ಚಿತ್ರ ನೋಡೋಕೆ ಬರೋರಿಗೆ ಸಂತೋಷ ಬೇಕು, ಅದು ಮುಖ್ಯ.
ಈಗ ಇತ್ತೀಚಿನ ದಿನಗಳು ನೋಡಿ ಸರ್, ನಿಮ್ಮ ಮಕ್ಕಳಿಗೆ ಪೋಷಕರು ಸಹ ನಮಗೆ ಇಲ್ಲ ಮಕ್ಕಳು ಚಿತ್ರಕಲಾವಿದರು ಬೇಡ, ನಮಗೆ ಹೆಚ್ಚು ಓದಿ ಯಾವುದೋ ಒಂದು ಕಂಪ್ನಿ ಸೇರಬೇಕು, ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇಂಥ ಟೈಮಲ್ಲಿ ಕಲೆ ಅನ್ನೋದು ಸೊ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಪೆಟ್ಟು ಆಗುತ್ತೆ ಅಥವಾ ಏನಂತೀರಿ ಸರ್? ಅದು
ನಾನು ಇದನ್ನು ಪ್ರದರ್ಶನ ಮಾಡ್ತಿರೋದೇನೇ ಮಕ್ಕಳ ಶೈಕ್ಷಣಿಕ ಸಂಸ್ಥೆಯೊಂದನ್ನು ಕಟ್ಟುವುದು. ಆ ಶೈಕ್ಷಣಿಕ ಸಂಸ್ಥೆ ಇದಕ್ಕೆ ಒಂದು ರೀತಿಯ ಪರಿಹಾರವನ್ನು ಒದಗಿಸಬಲ್ಲ ಸಂಸ್ಥೆ ಆಗುತ್ತೆ. ಹೆಂಗೆ ಪರಿಹಾರ ಒದಗಿಸತ್ತೆ?
ಹ್ಞೂ
ಆ ಮಗು ಮೇಲೆ ಇಷ್ಟೆಲ್ಲ ಭಾರ ಹೊತ್ತಿರುವಾಗ ಅದೊಂದು ಚೂರು ಸ್ವಂತವಾಗಿ ಒಂಚೂರು ಹಾಡಿದರೆ, ಇದು ಮಾಡಿದರೆ, ನಾಟಕ ಆಡಿದರೆ ಅದಕ್ಕೆ ಅದರ ಅದರ ಮನಸ್ಸು ಅರಳುತ್ತೆ, ಅದು ಬೇರೆ ಕೆಲಸನೂ ಚೆನ್ನಾಗಿ ಮಾಡುತ್ತೆ. ನೋಡಿ, ಇಲ್ಲಿ ಮುಖ್ಯ ಏನು ಅಂದರೆ ಈ ಎಲ್ಲ ಕಲೆಗಳನ್ನು ನಾವು ಮಾಡೋದು ಅವರು ಒಬ್ಬ ಸಿನಿಮಾ ನಟ ಆಗಲಿ ಅಂತಲ್ಲ. ಪ್ರತಿಯೊಂದು ಮಗು ಸಿನಿಮಾ ನಟ ಆಗಬೇಕಾಗಿಲ್ಲ, ಪ್ರತಿಯೊಂದು ಮಗುನೂ ನಾಟಕದ ನಿರ್ದೇಶಕ ಆಗಬೇಕಾಗಿಲ್ಲ, ಅಥವಾ ಪ್ರತಿಯೊಂದು ನ ಮಗುವು ಭೀಮಸೇನ್ ಜೋಶಿನೋ ಇವರೋ ಆಗಬೇಕಾಗಿಲ್ಲ. ಆದರೆ ಪ್ರತಿಯೊಂದು ಮಗುವಿಗೂ ತಾನೇ ಕೊಂಚ ಹಾಡುವ, ತಾನೇ ಕೊಂಚ ನಟಿಸುವ, ತಾನೇ ಕೊಂಚ ಕನ್ನಡವನ್ನು ಮಾತನಾಡುವ, ತಾನೇ ತನ್ನ ಬಾಯಿಂದಲೇ ವಚನದ ನಾಲ್ಕು ಪದಗಳನ್ನು ಹೇಳುವ ಅಥವಾ ದಾಸರ ಎರಡು ಹಾಡುಗಳನ್ನು ಹೇಳುವ ಶಕ್ತಿ ಬೇಕು. ಇದನ್ನು ನಾವು ತಪ್ಪಿಸ್ತಾ ಇದ್ದೇವೆ. ಇದನ್ನೆಲ್ಲಾನು ನಾವು ಮೊಬೈಲ್ ಮೂಲಕ ಕೊಡ್ತಾ ಇದ್ದೇವೆ. ಅಂದರೆ ಅವು ತಿಂತಾ ಇದ್ದಾವೆ, ತಿಂತಾ ಇದ್ದಾವೆ, ತಿಂದು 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 ಅಜೀರ್ಣ ಆಗ್ತಿದೆ, ಅವಕ್ಕೆ ಬಾಯಿಂದ ವಾಂತಿ ಬಂದಂಗೆ ಬರ್ತಾ ಇದೆ. ಸಿ, ಕಲೆ ಇರೋದು ಮಾಡಲಿಕ್ಕೆ, ನೋಡಲಿಕ್ಕಲ್ಲ. ಈ ಇಡೀ ಹಠ ನಮ್ಗಳದ್ದೆಲ್ಲ ಏನು ಅಂದ್ರೆ, ಅಪ್ಪ ಎಷ್ಟು ದಿವಸ ಅಂತ ನೋಡೋದು, ಎಷ್ಟು ಅಂತ ನೋಡ್ತೀರಿ? ಆ ಮೊಬೈಲಲ್ಲಿ ಒಂದು ಕೋಟಿ ಕಾರ್ಯಕ್ರಮಗಳು ಬರ್ತಾ ಇದೆ, ಎಲ್ಲವೂ ಚೆನ್ನಾಗೂ ಇರುತ್ತೆ.
ಹೌದು
ಹಾಗಂತ ನಾವು ಅದು ಆ ಚೆನ್ನಾಗಿದೆ ಅಂತ ಅಷ್ಟು ತಿಂತ ಕೂತ್ಬಿಟ್ರೆ ನಾನು ಬದುಕೋದು ಯಾವಾಗ, ನಾನು ನನ್ನ ಮಾತನ್ನು ತಿದ್ಕೊಳ್ಳೋದು ಯಾವಾಗ?
ಸರ್.
ಇದು ಬಹಳ ದೊಡ್ಡ ಒಂದು ವಿನಾಶದ ಪರಿಸ್ಥಿತಿ ಕಾಣಿಸಲ್ಲ ನಮಗೆ.
ಗ್ರ ಗ್ರಾಮೀಣ ಮಕ್ಕಳಲ್ಲೂ ಸಹ ಆಸಕ್ತಿ ಹೇಗೆ ಮೂಡಿಸೋದು ಕೈಂಕರ್ಯ ನಡೀತಾ ಇದೆ ಸರ್?
ನೋಡಿಯಪ್ಪ, ನಾನು ಚರಕದಲ್ಲಿ ಅನೇಕ ಗ್ರಾಮೀಣ ಮಕ್ಕಳು ನಮ್ಮಲ್ಲಿಗೆ ಬರ್ತಾರೆ, ಗುಲ್ಬರ್ಗ ಕಡೆಯಿಂದ ಬರ್ತಾರೆ, ಯಾದಗಿರಿ ಕಡೆಯಿಂದ ಬರ್ತಾರೆ, ಅವರೆಲ್ಲ ಡಿಪ್ಲೊಮೊ ಮಾಡಿ ಬಂದಿರ್ತಾರೆ. ಅವ್ರನ್ನೆಲ್ಲ ಕೇಳ್ತೀನಿ ನಾನು, ಏನಪ್ಪ ನೀನು ಯಾವತ್ತಾದರೂ ನಿಮ್ಮ ಊರಲ್ಲಿ ಏನಾದ್ರು ನಾಟಕ ನೋಡಿದ್ದೇನಪ್ಪ ಅಂದರೆ, ಇಲ್ಲ ಸರ್, ನೋಡಿಲ್ಲ ಸರ್.
ಇತ್ತೀಚಿನ ಅದು ಮರೆಯಾಗ್ಬಿಟ್ಟಿದೆ ಸರ್.
ಹಾಳಾಗಿ ಹೋಗ್ಲಪ್ಪ, ಸಂಖ್ಯೆ ಬಾಳ್ಯ ನೋಡಿದ್ದೇನಪ್ಪ? ಇಲ್ಲ ಸರ್. ದೊಡ್ಡಾಟ ನೋಡಿದ್ದೇನೆಯಾ? ಇಲ್ಲ ಸರ್. ವಚನ ಕೇಳಿದ್ದೇನೆಯಾ? ಇಲ್ಲ ಸರ್. ಮತ್ತು ಏನಪ್ಪ ಮಾಡಿದ್ದೇನೆ ಅಂದ್ರೆ, ಸರ್ ರೀಲ್ ನೋಡ್ತಾ ಇರ್ತೀನಿ ಸರ್. ಇದು ಅವ್ರ ತಪ್ಪಲ್ಲ, ಇದು ನಮ್ಮ ತಪ್ಪು. ನಾವು ಸಂಭ್ರಮಿಸ್ತಾ ಇದ್ದೀವಿ ಈಗಲೂ, ಇದೆಲ್ಲ ಒಳ್ಳೊಳ್ಳೆ ತಂತ್ರಜ್ಞಾನ, ಎ ಐ ಬಂದ್ಬಿಟ್ಟಿದೆ ಅಂತ ಸಂಭ್ರಮಿಸಿ ಕುಣಿದು ಕಾಡಿ ಕುಪ್ಪು ಕುಪ್ಪಳಿಸ್ತಾ ಇದ್ದೀವಿ. ಪತ್ರಿಕೆಗಳಲ್ಲಿ ಬರುವ ಲೇಖನಗಳು ಎಂಥ ಡೇಂಜರಸ್ ಅಂದರೆ ಅವೆಲ್ಲವೂ A I A I A I ಬರಬೇಕು, ಅದರಿಂದ ಇಷ್ಟು ಬಂಡವಾಳ ಹೂಡಿಕೆ ಆಗುತ್ತೆ, ಇಷ್ಟು ಲಕ್ಷ ಲಕ್ಷ ಕೋಟಿ ಲಾಭ ಬರುತ್ತೆ. ತೊಗೊಂಡು ಏನು ತಿಂತೀರ ಅದನ್ನು, ಆ ಲಾಭನ?
ಹ್ಞೂ ಚಿತ್ರಕಲಾ ಪ್ರದರ್ಶನ ಮತ್ತು ಚಿತ್ರಸಂತೆ ಅಂತೆಲ್ಲ ನಡೀತವೆ ಸರ್. ಸುಮಾರು ಜನ ಕಲಾವಿದರು ಬರ್ತಾರೆ, ಭಾಗವಹಿಸ್ತಾರೆ. ಬಟ್ ಅದ್ರಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಆ ಥರ ಸಮೀಕ್ಷೆ ಏನಾದರೂ ಮಾಡಿದ್ದಾರೆ? ಅಥವಾ ಅದರಿಂದ ಅವರಿಗೆ ಯಾವ ಥರ ಆದರೂ ಲಾಭ?
ಇದಕ್ಕೆ ನೋಡಿಯಪ್ಪ, ನಾನು ನೇರವಾಗಿ ಉತ್ತರ ಕೊಡೋಕ್ಕೆ ಹೋಗಲ್ಲ. ಯಾಕಂದ್ರೆ ನೇರವಾಗಿ ಉತ್ತರ ಕೊಟ್ಟಷ್ಟು ನಾವು ವೈಯಕ್ತಿಕವಾಗಿ ಜಗಳ ಆಡ್ತೀವಿ.
ಹಾಂ ಹಾಂ
ಇಲ್ಲಿ ಏನಪ್ಪ ಅಂದರೆ ಮಾರುಕಟ್ಟೆ ಬೇಡ ಬೇಡ ಅಂತ ನಾನು ಹೇಳೋದು. ಮಾರುಕಟ್ಟೆ ಬೇಕು. ಮಾರುಕಟ್ಟೆಯ ಜೊತೆಗೆ ಮಾರುಕಟ್ಟೆ ಅಲ್ಲದ ಚಿತ್ರಕಲೆ, ದೇವರು, ಸಂಗೀತ, ಇದು ಅದು ಬೇಕು. ಇವೆರಡರ ಮಧ್ಯದ ನಡುವೆ ಮಧ್ಯಮ ಮಾರ್ಗವನ್ನು ನಾವು ಸಾಧಿಸಬೇಕು. ಅತಿಯಾಗಿ ಈ ಕಡೆಗೂ ತೊನಿಬಾರ್ದು, ಅತಿಯಾಗಿ ಈ ಕಡೆಗೂ ತೊನಿಬಾರ್ದು. ಅದರಿಂದ ನಾನೇನು ಹೇಳ್ತೀನಿ ಅಂದರೆ, ಚಿತ್ರಸಂತೆ ಮಾಡ್ತೀರಾ, ಅದು ಅತಿಯಾಗಿ ಮಾರ್ಕೆಟೈಸೇಷನ್ ಆಗಬಾರ್ದು. ಆಮೇಲೆ ಇನ್ನೇನು ಕ ಚಿತ್ರಕಲೆ ಬರಿತೀರಾ, ಅದು ಅತಿಯಾಗಿ ಬರೇ ಏನೇನೋ ಡಂಬ ಮೂಗು ಹಿಡ್ಕೊಂಡು ಕೂತ್ಕೊಳ್ಳೋವಂಥ ಚಿತ್ರಕಲೆಯೂ ಆಗಬಾರ್ದು. ಮಧ್ಯಮದಲ್ಲಿರಬೇಕು. ನಮ್ಮ ಇಡೀ ನಮ್ಮ ಪರಂಪರೆ ಹೇಳೋದೇ ಈ ಮಧ್ಯದಲ್ಲಿರೋ ಮಗನೇ, ಆ ಕಡೆಗೂ ತೀರಾ ಅತಿರೇಕಕ್ಕೆ ಹೋಗಬೇಡ, ಇದಕ್ಕೂ ಅತಿರೇಕಕ್ಕೆ ಹೋಗಬೇಡ. ಯತ ಎಡ ಅತಿರೇಕವೂ ತಪ್ಪು, ಬಲಪಂಥದ ಈಗ ನಡೀತಿರುವ ಅತಿರೇಕವೂ ತಪ್ಪು, ಅತಿಯಾದ ಹಿಂದುತ್ವ ಅಲ್ರಿ. ಹಿಂದುತ್ವಕ್ಕೂ ಹಿಂದೂ ಧರ್ಮಕ್ಕೂ ಎಂಥದ್ರಿ ಸಂಬಂಧ?
ಹೌದು,
ನಾನು ನಾನು ಭಾಳ ಪ್ರಾಮಾಣಿಕವಾಗಿ ಕೇಳ್ತೀನಿ. ಹಿಂದುತ್ವ ಅಂತನ್ನೋದು ಒಂದು ಹಿಂದೂಗಳ ಓಟನ್ನು ಹೇಗೆ ಪಾಕಿಸ್ತಾನದಲ್ಲಿ ಮುಸಲ್ಮಾನರ ಓಟನ್ನು ಸಂಗ್ರಹಿಸಲಿಕ್ಕಾಗಿ ಅವರು ಬುಡುಬುಡಿಕೆ ಮಾತಾಡ್ತೀಯಾರೋ ಹಾಗೆ ಈ ದೇಶದಲ್ಲಿ ನಾವು ಈ ಇತ್ತೀಚೆಗೆ ಇದಿರಲಿಲ್ಲ ಹಿಂದೆ, ಹಿಂದೂಗಳ ಓಟನ್ನು ಸಂಗ್ರಹಿಸಲಿಕ್ಕಾಗಿ ಹಿಂದೂ ಧರ್ಮದ ದುರ್ಬಳಕೆ ಮಾಡ್ಕೋತಾ ಇದ್ದೀವಿ, ರಾಮನ ದುರ್ಬಳಕೆ ಮಾಡ್ಕೋತಾ ಇದ್ದೀವಿ, ಕೃಷ್ಣನ ದುರ್ಬಳಕೆ ಮಾಡ್ಕೊಳ್ತಿದ್ದೀವಿ.
ಮಾಡ್ತಾರೆ.
ಇದು ತಪ್ಪು. ಹಿಂದೂ ಧರ್ಮ ಕಟ್ತೀರಾ, ನಾನು ಬರ್ತೀನಿ ನಿಮ್ಮ ಜೊತೆಗೆ.
ಹ್ಞೂ ಹೌದು.
ಆಮೇಲೆ ಹಿಂದೂ ಧರ್ಮವನ್ನು ಮುಸಲ್ಮಾನ್ ಧರ್ಮದ ವಿರುದ್ಧ ಕಟ್ಟಲಿಕ್ಕಾಗಿ ಬರಲ್ಲ.
ಹ್ಞೂ
ಹಿಂದೂ ಧರ್ಮಕ್ಕೆ ಯಾವುದರ ವಿರುದ್ಧ ಆಗಬೇಕಾದ ಅಗತ್ಯ ಇಲ್ಲ. ಇದು ಅಸಾಧ್ಯವಾದ ಅಸಾಧಾರಣವಾದ ಒಂದು ದೊಡ್ಡ ಸತ್ಯ. ಈ ಸತ್ಯ ಕಟ್ಟೋದು ಬಿಟ್ಟು ಇದನ್ನು ಕಾಂಗ್ರೆಸ್ಸನ್ನು ಉರುಳಿಸ್ಲಿಕ್ಕಾಗಿ ಅಥವಾ ಇನ್ಯಾರೋ ಎಸ್ ಪಿನ ಉರುಳಿಸ್ಲಿಕ್ಕಾಗಿ ನಾನು ಹಿಂದುತ್ವವನ್ನು ಅಂತ ಮಾಡಿ ಮಾಡ್ತೀನಿ ಅನ್ನೋದು, ಇದನ್ನು ಸಂಭ್ರಮಿಸೋದು, ಇದು ಯಾವ ಧರ್ಮ ರೀ?
ಹಾಂ. ಸೊ ಮಾಧ್ಯಮಗಳಲ್ಲಿ ಈ ನೃತ್ಯ ಅಭಿನಯಗಳಿಗೆ ಒಂದು ಒಳ್ಳೆ ವೇದಿಕೆ ಸಿಗುತ್ತೆ ಸರ್. ಚಿತ್ರಕಲೆಗಳಿಗೆ ಯಾಕೆ ಸಿಗ್ತಾ ಇಲ್ಲ, ಯಾಕೆ ಆದ್ಯತೆ ಆಗ್ತಾ ಇಲ್ಲ ಅನ್ನೋ ನಿಮ್ಮ ಅನಿಸಿಕೆ?
ಚಿತ್ರಕಲೆಯ ದುರಂತ ಅಂದರೆ ಚಿತ್ರಕಲೆಯಲ್ಲಿ ತುಂಬ ಒಳ್ಳೆ ಕೆಲಸ ಆಗಿದೆ, ಆದರೆ ಮೊದಲು ವ್ಯಾಪಾರೀಕರಣಗೊಂಡ ಕಲೆ ಚಿತ್ರಕಲೆ. ಯಾಕೆ ಅಂತಂದರೆ ಜಾಹೀರಾತಿಗೆ ಚಿತ್ರಕಲೆ ಬೇಕು, ಪ್ರಚಾರಕ್ಕೆ ಚಿತ್ರಕಲೆ ಬೇಕು. ಹಾಗಾಗಿ ಚಿತ್ರಕಲೆಯಲ್ಲಿ ಜನರಿಂದ ಕಂ ಸಂಪೂರ್ಣ ವಿಮುಖಗೊಳಿಸಿ ಈ ದೇಶದ ಚಿತ್ರ ಕಲಾವಿದ ಹೋಗಿ ಜರ್ಮನಿಯ ಗ್ಯಾಲರಿಯಲ್ಲಿ ಚಿತ್ರ ಪ್ರದರ್ಶನ ಮಾಡಿ ಬರ್ತಾನೆ. ಅವನಿಗೆ ಎಷ್ಟೋ ಎರಡು ಕೋಟಿನೋ ಮೂರು ಕೋಟಿನೋ ದುಡ್ಡು ಕೊಡ್ತಾರೆ, ಅವನು ಸಂತೋಷ ಜೇಬಲ್ಲಿ ದುಡ್ಡು ಇಟ್ಕೊಂಡು ವಾಪಸ್ ಬರ್ತಾನೆ. ಯಾರೂ ನೋಡಿರಲ್ಲ. ಆ ಚಿತ್ರಕಲಾವಿದನಿಗೂ ಈ ಊರಿನ ಒಬ್ಬ ತಿಮ್ಮ ಬೊಮ್ಮ ಕೊಮ್ಮನಿಗೂ ಯಾವ ಸಂಬಂಧವೂ ಇರೋದಿಲ್ಲ. ಇದು ನಾಟಕಕ್ಕೆ ಈಗ ಆಗ್ತಾ ಇದೆ, ಚಿತ್ರಕಲೆಗೆ ಹತ್ತು ವರ್ಷ ಮುಂಚೆ ಆಯಿತು.
ಹಾಂ,
ಸಂಗೀತದಲ್ಲಿ ಈಗ ಆಗ್ತಾ ಇದೆ, ಚ ಒಂದು ಇಲ್ಲಿ ಇತ್ತೀಚೆಗೆ ಆಗ್ತಾ ಇದೆ.
ನೀವು ರಂಗಭೂಮಿ ತುಂಬ ಅನನ್ಯ ಕೊಡುಗೆಗಳನ್ನು ಕೊಟ್ಟಿದ್ದೀರಿ ಸರ್. ಬಟ್ ಇತ್ತೀಚಿನ ದಿನಗಳಲ್ಲಿ ನೀವು ರಂಗಭೂಮಿ ನೋಡಿದ್ರೆ ಮೊದಲಿದ್ದಂತಹ ಆದ್ಯತೆ ಇತ್ತೀಚಿನ ದಿನಗಳಲ್ಲಿ ಇಲ್ಲ, ತುಂಬ ಬರ್ತಾ ಬರ್ತಾ ಅದು ಕಡಿಮೆ ಆಗ್ತಾ ಇದೆ. ಸೊ ನೀವು ನೋಡಿರೋ ಪ್ರಕಾರ ಇದಕ್ಕೆ ಕಾರಣ ಏನಿಲ್ಲ?
ಇಲ್ಲಿ ಉದಾಹರಣೆಗೆ ನಾನು ಇಷ್ಟೆಲ್ಲ ಮಾತಾಡ್ತಿದ್ದೀನಲ್ಲ, ನನ್ನ ಮಾತು ಕೇಳ್ಕೊಳ್ಳೋರು ಯಾರು ಗೊತ್ತಾ?
ಹ್ಞೂ
ಸಿನಿಮಾಕ್ಕೆ ಹೋಗಿರುವ ಅಥವಾ ಹೋಗಲಿರುವ ನಟರು ನನ್ನ ಮಾತು ಕೇಳ್ತಾರೆ. ಯಾಕೆಂದರೆ ಅವ್ರಿಗೆ ಮಾತ್ರ ಆಸಕ್ತಿ, ಬೇರೆಯವ್ರಿಗೆ ಪಾಪ ಎರಡೊತ್ತಿನ ಊಟ ಗಿಟ್ಸ್ಕೊಂಡ್ರೆ ಸಾಕಾಗಿದೆ, ಬಸ್ ಇಳಿದು ಆಟೋ ಹತ್ತಿ ಇನ್ನೊಂದು ಮಾಡಿ ಬದುಕಿದ್ರೆ ಸಾಕಾಗಿದೆ ಅಂತ ಇದ್ದಾರೆ.
ಹ್ಞೂ
ಹಾಗಾಗಿ ನಾನೂ ಕೂಡ ಆ ಜನರಿಂದ ವಿಮುಖನಾಗಿದ್ದೇನೆ, ಎಡಪಂಥೀಯರೂ ವಿಮುಖರಾಗಿದ್ದಾರೆ, ಬಲಪಂಥೀಯರಂತೂ ಪ್ರಯತ್ನವೇ ಮಾಡ್ತಾರೆ.
ಬಹುಶಃ ಇದೇ ಕಾರಣ ಇರ್ಬೋದು ಸರ್, ರಂಗಭೂಮಿ ಸ್ಥಳಗಳು ಸಹ ಕಡಿಮೆ ಆಗ್ತಾ ಇದ್ದಾವೆ.
ಖಂಡಿತ. ಯಾ ಯಾರು ಬಂದು ನೋಡ್ತಾರೆ? ಬಂದು ನೋಡೋರೆಲ್ಲ ಕಾರ್ ಹಾಕ್ಕೊಂಡು ಆಮೇಲೆ ಅವ್ರದ್ದು ಇದನ್ನು ಹಾಕ್ಕೊಂಡು ಮಧ್ಯದಲ್ಲಿ ಊಟ ಮಾಡಿ ತಿಂಡಿ ಮಾಡ್ಕೊಂಡು ನೋಡುವಂಥ ಅತಿ ಶ್ರೀಮಂತರು.
ಹ್ಞೂ
ಪಾಪ ಬಡವರಿಗೆ ಎಲ್ಲಿದೆ ರೀ ನಾಟಕ? ಮೊದಲೆಲ್ಲ ಕೇವಲ ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದ ಹಿಂದೆ ಬಡವರು ತಮ್ಮ ನಾಟಕ ಆಡೋರು, ತಮ್ಮ ನಾಟಕ ನೋಡೋರು. ಕೆಲವು ಸಲ ಬಡವರು ಆಡಿದ ನಾಟಕನ ಸ್ವಲ್ಪ ಆ ಊರಿನ ಶೆಟ್ರು ಹೋಗಿ ನೋಡೋರು, ಭಟ್ರು ಹೋಗಿ ನೋಡೋರು.
ಚೆನ್ನಾಗಿ.
ಆ ಭಟ್ರು ಶೆಟ್ರು ಓಡಿದ ನಾಟಕನ ಅಲ್ಲಿನ ದಲಿತರು ಹೋಗಿ ನೋಡೋರು. ಅವರಲ್ಲಿ ಜಾತಿ ಭೇದ ಇತ್ತು, ಆದರೆ ಕನಿಷ್ಠ ಇವುಗಳಲ್ಲಿ ಒಂದು ಕೊಡುಕೊಳ್ಳಿತ್ತು. ಇವತ್ತು ಯಾವುದೂ ಇಲ್ಲ.
ಇದಕ್ಕೆ ಮತ್ತು ಸಿನಿಮಾನ ದೂರಬೇಕಾ ಅಥವಾ ವ್ಯವಸ್ಥೆನ ದೂರಬೇಕಾ ಸರ್?
ಇದಕ್ಕೆ ಮಾರುಕಟ್ಟೆಯನ್ನು ನಂಬಿರೋ ನೋಡಿ ಸ್ವಾಮಿ, ನಾನು ಇವತ್ತೊಂದು ಮಾತು ಹೇಳ್ತೇನೆ. ಇವತ್ತು ನರೇಂದ್ರ ಮೋದಿಯವರು ಮುಖ್ಯ ಅಲ್ಲ, ರಾಹುಲ್ ಗಾಂಧಿಯವರು ಮುಖ್ಯ ಅಲ್ಲ, ಇವತ್ತು ಮಾರುಕಟ್ಟೆಯೇ ಮುಖ್ಯ. ಮಾರುಕಟ್ಟೆ ನಿಯಂತ್ರಿಸ್ತಾ ಇದೆ, ಹಿಂಗೆ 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 ಆಟ ಆಡಿಸ್ತಾ ಇದೆ. ನಾವೆಲ್ಲರೂ ತಕಪಕ ತಕಪಕ ಕುಣಿತಾ ಇದ್ದೀವಿ. ಆ ಕುಣಿಯುತ್ತಿರುವ ಆ ಕಮಂಗಿ ನಟರುಗಳ ನಡುವೆ ಆ ನರೇಂದ್ರ ಮೋದಿಯವರು ಇದ್ದಾರೆ, ರಾಹುಲ್ ಗಾಂಧಿಯವರು ಇದ್ದಾರೆ, ನಾನೂ ಇದ್ದೀನಿ. ಇದರಲ್ಲಿ ಏನು ಯಾವ ಅನುಮಾನವೂ ಬೇಡ.
ರಂಗಭೂಮಿನ ಹೊರತುಪಡಿಸಿ ನೀವು ಸಮಾಜ ಸೇವೆಯಲ್ಲೂ ತೊಡಸ್ಕೊಂಡಿದ್ದೀರಾ ಸರ್. ಸೊ ಚರಕ ಸಂಸ್ಥೆ ಮೂಲಕ ಹಲವಾರು ಸಮಾಜ ಸೇವೆ ಮಾಡ್ತಿದ್ದೀರಿ. ಸೊ ಅದು ಕೆಲಸ ಕಾರ್ಯ ಹೇಗೆ ನಡೀತಾ ಇದೆ ಸರ್?
ನೋಡಿಯಪ್ಪ, ನಾನು ಯಾವ ಸಮಾಜ ಸೇವೆನೂ ಮಾಡಿಲ್ಲ.
ನಾನು ಮಾಡಿರೋದೇನು ಅಂದರೆ, ನನ್ನ ಆತ್ಮವನ್ನು ಉಳಿಸ್ಕೊಳ್ಳಿಕ್ಕಾಗಿ ಸರಳವಾಗಿ ಬದುಕಬೇಕು ಅಂತ ಅನ್ನಿಸ್ತು. ಸರಳವಾಗಿ ಬದುಕಬೇಕು ಅನ್ಸೋದಕ್ಕೆ, ಸರಳ ಬದುಕನ್ನು ಕಲೀಲಿಕ್ಕಾಗಿ ನನಗೆ ನೇಕಾರರು, ಚಮ್ಮಾರರು, ಕಮ್ಮಾರಗಳ ಜೊತೆಗೆ ಕಲಿಬೇಕು ಅಂತ ಅನಿಸಿ ಅವ್ರ ಹತ್ರ ಹೋಗಿದ್ದೀನಿ. ಹೋದಾಗ ಸುಮ್ಮನೆ ನೋಡಿ ಇರೋಕ್ಕಾಗಲ್ಲ ಅನ್ನೋಕ್ಕಾಗಿ ಒಂಚೂರು ಪಾರ ಅವ್ರ ಸಹ ಹೆಲ್ಪ್, ಅವರ ಸ ಬದುಕಿನಲ್ಲಿ ಒಂಚೂರು ಬದಲಾವಣೆ ತರೋಕ್ಕಾಗತ್ತಾ ಅಂತ ಪ್ರಯತ್ನ ಮಾಡಿದ್ದೀನಿ. ನಾನೇನು ಗೆದ್ದು ಬಿಟ್ಟಿದ್ದೀನಿ ಅಂತ ಅನ್ನೋ ಅಹಂಕಾರ ನನಗಿಲ್ಲ.
ಇದು ಪ್ರಸನ್ನ ಅವರ ಮನದಾಳದ ಮಾತು. ಪ್ರಸನ್ನ ಅವರ ಪೇಂಟಿಂಗ್ ಪ್ರದರ್ಶನಕ್ಕೆ ಫೆಡರಲ್ ಕರ್ನಾಟಕ ಕೈಜೋಡಿಸಲಿದೆ. ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.